ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ನಟ ದರ್ಶನ್ ವಿರುದ್ಧ ಸಲ್ಲಿಸಿದ್ದ ಚಾರ್ಜ್ ಶೀಟ್ ನಲ್ಲಿರುವಂತಹ ಮಾಹಿತಿಯನ್ನ ಪ್ರಸಾರ ಹಾಗೂ ಪ್ರಕಟ ಮಾಡದಂತೆ ಹೈಕೋರ್ಟ್ ಇದೀಗ ಬ್ರೇಕ್ ನೀಡಿದೆ. ಈ ಕುರಿತಂತೆ ಹೆಚ್ಚಿನ ಮಾಹಿತಿ ಏನಿದೆ?
ನಂದಿನಿ, ದರ್ಶನ್ ಅವರ ಪ್ರಕರಣದಲ್ಲಿ ಇದೊಂದು ಅವರಿಗೆ ಸಿಕ್ಕಂತ ರಿಲೀಫ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಚಾರ್ಜ್ ಶೀಟ್ ಸಲ್ಲಿಕೆಯಾದ ದಿನದಿಂದ ಆ ಚಾರ್ಜ್ ಚಾರ್ಜ್ ಶೀಟ್ ಸೋರಿಕೆ ಆಯ್ತು. ಆ ಚಾರ್ಜ್ ಶೀಟ್ ಅಲ್ಲಿ ಇರ್ತಕ್ಕಂಥ ಎಲ್ಲಾ ಅಂಶಗಳು ಮಾಧ್ಯಮದಲ್ಲಿ ಪ್ರಸಾರ ಆಗ್ತಾ ಇತ್ತು. ಬೇರೆ ಬೇರೆ ವರ್ಣರಂಜಿತ ಸುದ್ದಿಗಳು ಬರ್ತಾ ಇದ್ವು ದರ್ಶನ್ ಅವ್ರ ಬಗ್ಗೆ. ಅವ್ರು ಈ ತರದ ಕೃತ್ಯವನ್ನು ಮಾಡಿದ, ಪೊಲೀಸರು ಏನೇನ್ ತನಿಖೆಯನ್ನ ಮಾಡಿ ಚಾರ್ಜ್ ಶೀಟ್ ಅಲ್ಲಿ ನಮೂದು ಮಾಡಿದಾರೋ ಆ ಎಲ್ಲಾ ಅಂಶಗಳು ಮಾಧ್ಯಮದಲ್ಲಿ ಬರ್ತಾ ಇತ್ತು. ಹಾಗಾಗಿ ದರ್ಶನ್ ಅವರು ನ್ಯಾಯಾಲಯದ ಮೊರೆ ಹೋಗಿದ್ರು, ಚಾರ್ಜ್ ಶೀಟ್ ನಲ್ಲಿ ಇರ್ತಕ್ಕಂಥ ಅಂಶಗಳನ್ನ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡಬಾರ್ದು, ಅದಕ್ಕೆ ತಡೆ ಕೋರಿ ತಡೆಯನ್ನು ಕೊಡಬೇಕು ಅಂತ ಹೇಳಿ. ಈಗ ನ್ಯಾಯಾಲಯ ಆ ಮನವಿಯನ್ನ ಪುರಸ್ಕಾರ ಮಾಡಿದೆ. ದರ್ಶನ್ ಅವರ ವಿರುದ್ಧ ಏನ್ ದರ್ಶನ್ ಮಾತ್ರ ಅಲ್ಲ, ಎ ಒನ್ ಎ ಟು ಸೇರಿದಂತೆ ಹದಿನೇಳು ಆರೋಪಿಗಳಿದ್ದಾರೆ. ಆ ಆರೋಪಿಗಳ ವಿರುದ್ಧ ಏನೇನು ಆರೋಪಗಳನ್ನ ಮಾಡಲಾಗಿತ್ತು ಮತ್ತೆ ಯಾವ ಸಾಕ್ಷ್ಯಗಳನ್ನ ಪೊಲೀಸರು ಸಂಗ್ರಹ ಮಾಡಿದ್ರು ಅವೆಲ್ಲವೂ ಸಹ ಚಾರ್ಜ್ ಶೀಟ್ ಅಲ್ಲಿ ನಮೂದಾಗಿತ್ತು. ಅದರ ಅದನ್ನ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡಬಾರ್ದು ಅಂತ ಚಾರ್ಜ್ ಶೀಟ್ ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಪುಟಗಳ ಚಾರ್ಜ್ ಶೀಟ್ ಏನಿದೆ ಅದ್ರಲ್ಲಿ ಇರ್ತಕ್ಕಂಥ ಅಂಶಗಳನ್ನ ಪ್ರಸಾರ ಮಾಡಬಾರ್ದು ಅಂತ ಹೇಳಿ ಈಗ ನ್ಯಾಯಾಲಯ ಸೂಚನೆ ಕೊಟ್ಟಿದೆ. ಈಗ ಮಾಧ್ಯಮಗಳಲ್ಲಿ ಆ ಚಾರ್ಜ್ ಶೀಟ್ ಅಲ್ಲಿ ಇರ್ತಕ್ಕಂಥ ಅಂಶಗಳು ಪ್ರಸಾರ ಆಗುವಂತಿಲ್ಲ, ಆಗೋದಿಲ್ಲ. ಇದೊಂದು ರೀತಿ ದರ್ಶನ್ ಅವರ ಆರೋಪ ಬಂದು ಅವರು ಬಂಧನ ಆದ್ಮೇಲೆ ಅವರಿಗೆ ಸಿಕ್ಕಂತ ಒಂದು ಮೊಟ್ಟ ಮೊದಲ ಒಂದು ರಿಲೀಫ್ ಅಂತಾನೆ ಹೇಳ್ಬೋದು. ಅವರು ಬಹಳಷ್ಟು ಸರಿ ಬೇರೆ ಬೇರೆ ತರದ ಕೋರಿಕೆಗಳನ್ನ ನ್ಯಾಯಾಲಯದ ಮುಂದೆ ಮಂಡಿಸಿದ್ರು. ಆದ್ರೆ ಈಗ ಚಾರ್ಜ್ ಶೀಟ್ ಅಲ್ಲಿ ಇರ್ತಕ್ಕಂಥ ಅಂಶಗಳನ್ನ ಪ್ರಸಾರ ಮಾಡಬಾರ್ದು ಮಾಧ್ಯಮಗಳು ಅಂತ ಹೇಳಿ ಹೈಕೋರ್ಟ್ ತಡೆಯಾಜ್ಞೆ ಕೊಟ್ಟಿರೋದೇನಿದೆ, ಇದೊಂದು ರೀತಿ ದರ್ಶನ್ ಅವರು ಒಂದ್ ಸ್ವಲ್ಪ ಸಮಾಧಾನದಲ್ಲಿ ಇರ್ಬೋದು ಅಂತ ಹೇಳಿ. ಇಲ್ಲಿ ಒಂದು ತಾಂತ್ರಿಕವಾದಂತ ಒಂದು ಅಂಶ ಇದೆ ಇದರಲ್ಲಿ. ಚಾರ್ಜ್ ಶೀಟ್ ಅಂತ ಅಂದ್ರೆ ಪೊಲೀಸರು ತನಿಖೆಯನ್ನು ನಡೆಸಿ ಅವರು ಕಂಡ ಕಂಡುಕೊಂಡಂತ ವಿಷಯಗಳನ್ನ ಚಾರ್ಜ್ ಶೀಟ್ ಅಲ್ಲಿ ನಮೂದು ಮಾಡಿರ್ತಾರೆ. ಅಂದ್ರೆ ಚಾರ್ಜ್ ಶೀಟ್ ಅದನ್ನು ಸಹ ಪ್ರಶ್ನೆ ಮಾಡಬಹುದು. Charge sheet is also questionable ನ್ಯಾಯಾಲಯದಲ್ಲಿ. ದರ್ಶನ್ ಪರ ವಕೀಲರು ಅದನ್ನ ಪ್ರಶ್ನೆ ಮಾಡ್ಬೋದು, ಅದನ್ನ ಚಾಲೆಂಜ್ ಮಾಡ್ಬೋದು. ಆ ಕೇಸೇ ಅದು. ಚಾರ್ಜ್ ಶೀಟ್ ಅಲ್ಲಿ ಪೊಲೀಸರು ಅವರ ತನಿಖೆಯಲ್ಲಿ ಏನು ಕಂಡುಕೊಂಡಿದ್ದಾರೆ ಆ ಅಂಶಗಳನ್ನ ದರ್ಶನ್ ಕಡೆಯ ವಕೀಲರು, ದರ್ಶನ್ ಮತ್ತೆ ಅವ್ರು ಏನು ಆರೋಪಿಗಳಿದ್ದಾರೆ ಇವರೆಲ್ಲರೂ ಸಹ ಅದನ್ನ ಪ್ರಶ್ನೆ ಮಾಡ್ಬೋದು. ಮತ್ತೆ ಅವು ತಪ್ಪು ಅಂದ್ರೆ ಪೊಲೀಸರು ತನಿಖೆಯಲ್ಲಿ ಕಂಡಂತ ಅಂಶಗಳೇನಿದೆ ಅಥವಾ ನಮೂದು ಮಾಡಿದಂತ ಅಂಶಗಳೇನಿದೆ ಅದು ತಪ್ಪು ಅಂತ ಹೇಳಿ ಪ್ರೂವ್ ಮಾಡ್ತಕ್ಕಂತ ಒಂದು ಅವಕಾಶ ದರ್ಶನ್ ಕಡೆಯ ವಕೀಲರಿಗೆ, ನ್ಯಾಯವಾದಿಗಳಿಗೆ ಇರುತ್ತೆ. ಹಾಗಾಗಿ ಚಾರ್ಜ್ ಶೀಟ್ ಅಲ್ಲಿ ಇದೆ ಏನಿದೆ ಅದು ಸಂಪೂರ್ಣ ಸತ್ಯ ಅಂತ ಅಲ್ಲ. ಯಾವುದು ಸತ್ಯ ಅಂತಂದ್ರೆ ವಾದ ವಿವಾದಗಳೆಲ್ಲ ಆಗಿ ಚಾರ್ಜ್ ಶೀಟ್ ಅಲ್ಲಿ ಇರ್ತಕ್ಕಂಥ ಅಂಶಗಳ ಬಗ್ಗೆನೂ ಸಹ ಚರ್ಚೆಯಾಗಿ, ವಾದ ಆಗಿ, ಸಾಕ್ಷಿಗಳು ಹಾಜರಾಗಿ, ಮಹಜರ್ ಎಲ್ಲ ಮಹಜರಾಗಿ, ಅದಾದ ಮೇಲೆ ನ್ಯಾಯಾಲಯ ಏನು ತೀರ್ಪು ಕೊಡುತ್ತೆ ಅದು ಸತ್ಯ ಆಗಿರುತ್ತೆ, ಅದು ಒಪ್ಕೊಳ್ಬಹುದ ಅಂತ ಒಂದು ವಿಷಯ ಆಗಿರುತ್ತೆ. ಚಾರ್ಜ್ ಶೀಟ್ ಆಗ್ಲಿ ಅಥವಾ ದರ್ಶನ್ ಕಡೆಯವರ ನ್ಯಾಯವಾದಿಗಳ ವಾದಗಳಾಗ್ಲಿ ಅದ್ಯಾವುದು ಒಪ್ಕೊತಕ್ಕಂಥ ಅಂಶಗಳಲ್ಲ ಕಾನೂನಿನ ಪ್ರಕಾರ.
ಇವೆರಡನ್ನೂ ತುಲನೆ ಮಾಡಿ ಎರಡಲ್ಲೂ ಸಹ ಯಾವ್ದು ಸಾಬೀತಾಗುತ್ತೋ ಯಾವ್ದು ಸಾಬೀತಾಗಲ್ವೋ ಅವೆಲ್ಲವೂ ಆದ ನಂತರ ಅಂತಿಮವಾಗಿ ತೀರ್ಪೇನು ಬರುತ್ತೆ ಅದು ಸತ್ಯ ಆಗಿರುತ್ತೆ. ಈಗ ಚಾರ್ಜ್ ಶೀಟ್ ಅಲ್ಲಿರೋ ಅಂಶಗಳನ್ನು ಮಾತ್ರ ಪ್ರಸಾರ ಮಾಡ್ತಾ ಇದ್ರೆ ಒಂದು ಸೈಡೆಡ್ ಆರ್ಗ್ಯುಮೆಂಟ್ ಏನಿದೆ ಅಥವಾ ಒಂದ್ ಸೈಡೆಡ್ ಇರತಕ್ಕಂಥ ಅಂಶಗಳೇನಿದೆ ಅದು ಮಾತ್ರ ವಿಜೃಂಭಿಸುತ್ತೆ. ಇದೊಂದು ನ್ಯಾಚುರಲ್ ಜಸ್ಟಿಸ್ ಆಗೋದಿಲ್ಲ. ಯಾಕಂದ್ರೆ ಮಾಧ್ಯಮಗಳು ದರ್ಶನ್ ಅವರ ವಿರುದ್ಧವಾಗಿ ಏನು ಪೊಲೀಸರು ತನಿಖೆ ಮಾಡಿದ್ರೆ ಆ ಅಂಶಗಳನ್ನ ಹೇಳ್ತಾರೆ, ಬೇರೆ ಅಂಶಗಳನ್ನ ಹೈಲೈಟ್ ಮಾಡ್ತಾರಾ ಇಲ್ವಾ? ಹಾಗಾಗಿ ಒಂದು ಈ ಸಂದರ್ಭದಲ್ಲಿ ಚಾರ್ಜ್ ಶೀಟ್ ಇರೋದ್ರಿಂದ ಅದನ್ನೇ ಹೈಯೆಸ್ಟ್ ಪ್ರಸಾರ ಆಗ್ತಾ ಇದೆ. ಈ ಕಾರಣಕ್ಕಾಗಿ ನ್ಯಾಯಾಲಯ ಈಗ ಚಾರ್ಜ್ ಶೀಟ್ ಅಲ್ಲಿ ಇರ್ತಕ್ಕಂಥ ಅಂಶಗಳನ್ನ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡಬಾರ್ದು ಅಂತ ಕಳೆದ ಒಂದು ಎರಡು ಮೂರು ದಿನಗಳಿಂದ ಮಾಧ್ಯಮಗಳಲ್ಲಿ ಬೆಳಗಿಂದ ಸಂಜೆವರೆಗೂ ಅಥವಾ ರಾತ್ರಿವರೆಗೂ ನಿರಂತರವಾಗಿ ಸ್ಯಾಟಲೈಟ್ ಮಾಧ್ಯಮ, ದೃಶ್ಯ ಮಾಧ್ಯಮ ಆಗಿರ್ಬೋದು, ಮತ್ತೆ ಕೆಲವು ಪ್ರಿಂಟ್ ಮೀಡಿಯಾದಲ್ಲೂ ಸಹ ನಿರಂತರವಾಗಿ ಸುದ್ದಿಗಳು ಬರ್ತಾನೆ ಇತ್ತು. ಆದ್ರೆ ಅವೆಲ್ಲವೂ ಸಹ ಕ್ವಶನಬಲ್ ಅದು. ಈ ನಿಟ್ಟಿನಲ್ಲಿ ಹೈಕೋರ್ಟ್ ಏನು ಚಾರ್ಜ್ ಶೀಟ್ ಅಲ್ಲಿ ಇರ್ತಕ್ಕಂಥ ಅಂಶಗಳನ್ನ ಪ್ರಸಾರ ಮಾಡಬಾರ್ದು ಅಂತ ನಿರ್ಬಂಧ ಹೇರಿರೋದೇನಿದೆ, ಇದು ಒಂದ್ ರೀತಿಯಲ್ಲಿ ದರ್ಶನ್ ಮತ್ತು ಅವ್ರ ಜೊತೆಗಿರ್ತಕ್ಕಂಥ ಎಲ್ರಿಗೂ ಸಹ ಸಮಾಧಾನ ತರತಕ್ಕಂಥ ಒಂದು ಅಂಶ ಆಗಿದೆ. ನಂದಿನಿ,
ಇನ್ಮೇಲಾದ್ರೂ ಸಾಮಾಜಿಕ ಕಳಕಳಿ ಬಗ್ಗೆ ನಮ್ಮ ಕರ್ನಾಟಕದ ಮಾಧ್ಯಮಗಳು ಗಮನ ಹರಿಸ್ತಾವ ಹಾಗಿದ್ರೆ?
ಗಮನ ಹರಿಸ್ಬೇಕು. ಆಕ್ಚುಲಿ ಇವೆಲ್ಲ ಸ್ವಯಂ ಪ್ರೇರಣೆ ಬರ್ಬೇಕಾದಂತ ಅಂಶಗಳು. ಯಾವ ಮಾಧ್ಯಮಗಳಿಗೆ ನಿರ್ಬಂಧ ಇಲ್ಲ, ಮಾಧ್ಯಮಗಳು ಸುದ್ದಿಯನ್ನ ಮಾಡ್ಬೋದು, ಯಾವ್ದಾದ್ರು ಸುದ್ದಿಯನ್ನ ಮಾಡ್ಬೋದು. ಆದ್ರೆ ಹೈಕೋರ್ಟ್ ಮಧ್ಯ ಪ್ರವೇಶ ಮಾಡಿ ಇಂತಹ ಸುದ್ದಿಯನ್ನ ಮಾಡಬೇಡಿ ಅಂತ ಹೇಳ್ತಕ್ಕಂಥ ಒಂದು ಪ್ರಸಂಗ ಇದೆಯಲ್ಲ, ಇದು ಮಾಧ್ಯಮಗಳಿಗೆ ಬರಬಾರ್ದು. ಮಾಧ್ಯಮಗಳು ಸ್ವಯಂ ನಿರ್ಬಂಧವನ್ನ, ಸ್ವಯಂ ಪ್ರೇರಣೆಯನ್ನ ಹೊಂದಿ ಕೆಲಸ ಮಾಡ್ಬೇಕಾಗುತ್ತೆ. ಹಾಗಾಗಿ ಈಗೇನು ಹೈಕೋರ್ಟೇ ಮಧ್ಯ ಪ್ರವೇಶ ಮಾಡಿ ಇನ್ಮೇಲೆ ಚಾರ್ಜ್ ಶೀಟ್ ಸುದ್ದಿಗಳನ್ನ ನೀವು ಪ್ರಸಾರ ಮಾಡಬೇಡಿ ಅಂತ ಹೇಳ್ತಕ್ಕಂಥ ಒಂದು ಅಂಶ ಏನಿದೆ, ಇದೊಂದು ರೀತಿಯಲ್ಲಿ ಸ್ವಯಂ ವಿಮರ್ಶೆಗೆ ಇದು ಒಂದು ಕಾಲ ಅಂತಾನೆ ಹೇಳ್ಬೋದು. ಮಾಧ್ಯಮ
ಹಲೋ ಹಲೋ
ಸಾಮಾಜಿಕ ಕಳಕಳಿಯ ಪ್ರಶ್ನೆಯಲ್ಲಿ ಬರುತ್ತೆ. ಹಾಗಾಗಿ ಹೈಕೋರ್ಟ್ನ ಈ ಸೂಚನೆ ಇದೆ, ಇದು ನಿಜವಾಗ್ಲೂ ಇದು ಮಾಧ್ಯಮಗಳ ಸ್ವಯಂ ವಿಮರ್ಶೆಗೆ ಒಂದು ಸಕಾಲ ಇದು. ಯಾವ್ದನ್ನ ಪ್ರಸಾರ ಮಾಡಬೇಕು, ಯಾವ್ದಕ್ಕೆ ಒತ್ತು ನೀಡಬೇಕು ಅನ್ನೋದನ್ನ ಮಾಧ್ಯಮಗಳು ಗಮನಿಸಬೇಕಾಗಿದೆ ಅನ್ನೋದು ಹೈಕೋರ್ಟ್ನ ಈ ಮಾರ್ಗದರ್ಶನದಲ್ಲಿ ಈ ಒಂದು ಸಲಹೆ, ಒಂದು ಸೂಚನೆ ಅಡಗಿದೆ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.